ಭಾಷಣ ಏನಿದೆ ಇವತ್ತು ಇಂಥ ಬ್ರೀಡು? ಬಾ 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 ಬಾ.
ಏನು ಮಾಡ್ತೀರಿ ಮತ್ತೆ? ಒಳ್ಳೆ ಸೆಲೆಕ್ಷನ್ ಬೇಕಂತಾರ.
ಅರೆ ರೇ, ಏ ಟಾಪ್ ಸೆಲೆಕ್ಟ್. ಏ ಭಾರಿ ಬ್ರೀಡ್ ತಂದು ಬಿಡಪ್ಪ. ಇದು ಯಾವ್ದು ಬರ್ತದೆ? ಎಚ್ ಎಫ್ ಅಲ್ಲಿ ಯಾವ್ದು ಬರ್ತದೆ ಇದು?
ಎಚ್ ಎಫ್ ಅಲ್ಲಿ ಇದು ಹಾಂ ಮಿಕ್ಸ್ ಮಿಕ್ಸ್ ಬರ್ತೈತಿ, ಮಿಕ್ಸ್ ಬರ್ತೈತಿ.
ಮಿಕ್ಸ್ ಐತಲ್ಲ ಸ್ವಲ್ಪ ಅಷ್ಟೇ. ಸಾಯಿವಲ್ಗೆ ಏನಾರು ಮಿಕ್ಸಾ ಹೆಂಗೆ?
ಹಾಂ, ಸಾಯವೆಲ್ಲ ಮಿಕ್ಸ್ ಬರುತ್ತೆ.
ಏ ಭಾರಿ ಗಟ್ಟಿ ಬ್ರೀಡ್ ಇದೆ.
ಹಾಂ, ನಾಲ್ಕಲ್ಲ ಐತೆ.
ಫ್ಯಾಟ್ ಗೇಟ್ ನಾಲ್ಕಲ್ಲ?
ಹಾಂ, ನಾಲ್ಕಲ್ಲ. ಫಸ್ಟ್ನೇ ಸಲ ಕೊಟ್ಟತ್ರಿ, ಒಂದು ಆರು ಏಳು ಕೊಟ್ಟದಂತೆ. ಈ ಸುಲಿಗೆ ಜಾಸ್ತಿ ಆಗ್ಬೋದು.
ಹಾಂ ಹಾಂ ಹಾಂ, ಜಾಸ್ತಿ ಆಗೋದು.
ಹಾಂ,
ಭಾಷೆ ಅಣ್ಣ ಹತ್ರ ಬಂದಿದ್ದೀನಿ ಸರ್. ನಾವಂತೂ ಇಲ್ಲಿ ಮಾಹಿತಿ ನಿಮಗೆ ಕೊಡ್ತಾ ಹೋಗ್ತಾ ಇದ್ದೀನಿ. ಬಟ್ ಭಾಷಣ ಅಂದರೆ ಗೊತ್ತಾಗ್ಬಿಡ್ತು, ಶಾಗ್ಲಿ ಅಂತ ಇದೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟಲ್. ಈ ಕಡೆ ಕಾಣ್ತಾ ಇದೆಯಲ್ಲ, ಅದು ಗೌರ್ಮೆಂಟ್ ಹಾಸ್ಪಿಟಲ್ಲು. ಅದ್ರ ಪಕ್ಕದಲ್ಲೇ ಪಾಪ ಇವರ ಮನೆಗಳಿದ್ದಾವೆ ಸಣ್ಣ ಪುಟ್ಟದಾಗಿ. ನೀವು ಅವ್ರ ಹತ್ರ ಬ್ರೀಡ್ ಇರೋದು ಇಟ್ಕೊಂಡಿದ್ದಾರೆ. ಈ ಕಡೆಯಿಂದ ತಗೊಂತ ಬಿಸಿಲು ಹೊಡಿತಾ ಇದೆ ಆ ಕಡೆ. ನೀವೇನು ರೇಟ್ ಏನು ಹೇಳಂಗೈತಾ ಇದಕ್ಕೆ?
ರೇಟು ಇದು ಕೇಳ್ತೀರಿ, ನಾವು ಹೇಳಿದ್ಕೇನು ತೊಗೊಳಂಗಿಲ್ಲ. ಬರಲಿ, ಹೆಚ್ಚು ಕಮ್ಮಿ ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಒಂದು ಒಂದು ನೀವು ಗೆಸ್ ಮಾಡಿದ ಒಂದು ರೇಟ್ ಹೇಳ್ಬಿಡು ಭಾಷಣ.
ಈಗ ನಾವು ಒಂದು ಐದು ಹೇಳ್ತೀವಿ, ಒಂದು ಐದು ಕೊಡಂಗಿಲ್ಲ.
ಹಾಂ ಹೌದು
ಯಾವಾಗ ಕುಂತ ಮೇಲೆ ಐದು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀವಿ.
ಆಗುತ್ತೆ.
ಹಾಂ,
ಸ್ನೇಹಿತರೆ, ಎಚ್ ಎಫ್ ಅಲ್ಲಿ ಗಟ್ಟಿ ಬ್ರೀಡು, ಯಂಗ್ ಬ್ರೀಡು.
ಎಲ್ಲ ಮೇಯಕ್ಕೆ ಪಾಯಕ್ಕೆ ಎಲ್ಲ ದೊಡ್ಡ ಕಾಡು.
ಹ್ಞೂ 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 ಯಾವುದು ಮಿಕ್ಸು ಸಾಯಿವಲ್ಲ ಅಥವಾ ನೀವು ಹೇಳಿ ಜರ್ಸಿ ಮಿಕ್ಸ್ ಸಾಯಿವಲ್ಲ?
ಹಾಂ,
ನನಗಂತೂ ಕನ್ಫ್ಯೂಷನ್ ಇದೆ ಸ್ವಲ್ಪ.
ಇಲ್ಲ ಜರ್ಸಿ ಬರ್ತೈತೆ ರೀ, ಸಾಯಲ್ ಬರಲ್ಲ, ಜರ್ಸಿ ಬರ್ತೈತಿ.
ಹಾಂ, ಜರ್ಸಿ ಬರುತ್ತಲ್ಲ, ಎಚ್ ಎಫ್ ಕ್ರಾಸ್ ಚೆನ್ನಾಗಿದೆ.
ಹಾಂ, ಜರ್ಸಿ ಬರ್ತೈತಿ. ಹಾಂ,
ಎಷ್ಟಿದ್ದಾವೆ ದಾದಾ ಇನ್ನು?
ಇನ್ನೂ ಎರಡು ಅದಾವ ರೀ.
ತೆಗೆಡ್ಕೊಳ್ರಿ ನೋಡ. ಬಂದೊಳೆ ಲೊಕೇಶನ್ ನಮ್ಮ ಶಾಗ್ಲಿ ಭಾಷಾ ಸಾಹೇಬ್ರದು. ಎಲ್ಲಿ ಇದು ಗೌರ್ಮೆಂಟ್ ಹಾಸ್ಪಿಟಲ್ ಹಿಂಭಾಗ. ಸ್ನೇಹಿತರೆ, ಇದು ನಮ್ಮ ಭಾಷಾ ಅಣ್ಣವ್ರು ತಂದಿರ್ತಕ್ಕಂಥ ಎಚ್ ಎಫ್ ಬ್ರೀಡು. ಪರವಾಗಿಲ್ಲ ರೀ, ಗಟ್ಟಿ ಬ್ರೀಡ್ ತಂದಿದ್ದಾರೆ. ಈಗ ನಿಮಗೆ ಯಾವುದು ತೀರಾ ಇದಾಗಿರ್ತಕ್ಕಂಥ ಬ್ರೀಡ್ ಏನಿಲ್ಲ, ಎಲ್ಲ ಗಟ್ಟಿ ಬ್ರೀಡ್ ಇದೆ.
I
ಇಲ್ಲಿ ನೋಡ್ತಾ ಈಗ ಮೊದಲನೇ ಬ್ರೀಡ್ ನೋಡಿದಂಗೆ ಎರಡನೇ ಬ್ರೀಡು ಹಾಗೆ ಇದೆ, ಅಂಡ ಬಂಡ ಎಚ್ ಎಫ್. ಓ ಅಣ್ಣ, ತ ಅಲ್ಲೇ ನಿಂತ್ಕೊಳ್ಳೋಣ, ಅಲ್ಲಿ ನಾನೇ ಬರ್ತೀನಿ.
I
ಅಂಡ ಬಂಡ ಕ್ರಾಸ್ ಮಿಕ್ಸ್ ಎಚ್ ಎಫ್ ಹೆಂಗಿದೆ? ಕಿವಿ ಗಿವಿ ಗೋಡು ಹಂಗೆ ಕೋಡಿಲ್ಲ, ಬೋಡಿ ಅದು.
ಹಾಂ, ಬೋಡ ಬೋಡ.
ಬೋಡಿ ಬೋಡ ಬೋಡ ಅನ್ನಂಗಿಲ್ಲ, ಬೋಡಿ ಅದು.
I
ಕಾ ಹಿಂದೆ ತೊಗೊಳ್ತೀನಿ ನಾನು. ಎಷ್ಟು ಹಲ್ಲು ಎಷ್ಟಣ್ಣ?
ಅಲ್ಲಿ ನಾಲ್ಕಲ್ಲ.
ನಾಲ್ಕು ಹಲ್ಲು.
ಹಾಂ,
ಸೂಲ್ ಮೊದಲನೇದಾ?
ಎಳೆ ಎಳೆದು ಎಳೆದು.
ಎರಡನೇ ಲ್ಯಾಕ್ಟೇಷನ್ನು.
ಹಾಂ, ಎಳೆದು.
ಯಾಕಂದರೆ ಗ ಈ ಹುಡುಗರು ನಾನು ಆರಂಭದಾಗ ಮಾಡಲಿಕ್ಕೆ ಲೋನ್ಗೇನು ತಗೊಂಡು ನಾನು ದೊಡ್ಡ ದೊಡ್ಡ ಹಸು ಕಟ್ತೀನಿ ಅಂತ ಬೇಡ್ರಪ್ಪ.
ಕಟ್ಲಿ ಕಟ್ಲಿ, ಅದಕ್ಕೇನಿಲ್ಲ.
ಅಲ್ಲ, ಸಣ್ಣ ಈ ಥರ ಹಸುವಿಂದ ಆರಂಭ ಮಾಡ್ಬೇಕು ಅನ್ನೋದು ನಾನು
ಹಾಂ, ಕಟ್ಲಿ. ಐ ಎಲ್ಲದಕ್ಕೂ ಬ್ಯಾಸ್ಗಿಗೆ ಪಾಸಿಗೆ ಎಲ್ಲ ಒಂದು ಏನದ.
ಇದು ಅದಕ್ಕೆ ಹೇಳಿದ್ದು, ಒಂದು ಕಡೆ ಬ್ರೀಡ್ ಇವೆಲ್ಲ ತಳಿಗಳು ಅಂತೇಳಿ.
ಹಾಂ ಐ ಹಾಂ, ಇನ್ನೂ ನಾಲ್ಕು ಸಿಲ್ತಿನ ಕೊಟ್ರೆ ಬದುಕು ಹೋಗೋದಲ್ಲ.
ಹೌದಣ್ಣ ಹೌದಣ್ಣ.
ಹಾಂ, ಕೆಲವರು ನಾಲ್ಕೈದು ಸೂಲಿನ ಬೇಕು ನಮಗೆ, ಹಾಲಿನ ಬೇಕಂತಾರೆ.
ಹಾಂ ಹಾಂ
ಅಂದ್ರೆ ಸ್ವಲ್ಪ ವಯಸ್ಸಿನ ಕಟ್ಟಿದ್ರು ನಾಳೆ ಎರಡು ಸೂಲ್ ತಿಂದು ಕೊಟ್ರು ಅವರು ದುಡ್ಡಂತೂ ಕಳೆದಿಲ್ಲ.
ಹೌದು ಹೌದು. ಬಸದ ಚೆನ್ನಾಗೈತಿ, ಸಖತ್ತಾಗೈತಿ.
ಕರೆ ಕೊಳಗದ್ದು.
ಹಾಂ ಹಾಂ ಹೌದಪ್ಪ.
ಹಾಂ, ಐ
ಹೌದು ಹೌದು.
ಮನ್ಯಾಗ ಒಂದು ಕಟ್ಕೊಂಡು ಚಂದಪ್ಪ.
ಇಲ್ಲ, ಈ ಥರ ಇತ್ತು ಅಂತೇಳಿದ್ರೆ ನಾಲ್ಕು ಸೋಲು ಇಟ್ಕೋಬೇಕಣ್ಣ.
ಹಾಂ ಹಾಂ
ಹಿಂಗೆ ಸ್ವಲ್ಪ ಖರ್ಚು ಮಾಡಿರ್ತಾರೆ ದುಡ್ಡು, ಹಿಂಗೆ ನಾಲ್ಕು ಕರುಗಳು ತಗೋಬೇಕಲ್ಲ.
ಹಾಂ ಹಾಂ ಮಾಡಿ ಅಲ್ಲಪ್ಪ, ಕಷ್ಟಪಟ್ಟು ಮಾಡಿರ್ತಾರಪ್ಪ ಅಂದಮೇಲೆ.
ಹಾಂ, ಈ ಥರದ ಕರು ತಗೊಳ್ರಿ. ನನ್ನ ನಾನು ನಾನು ಹೇಳೋದೇ ಸಜೆಷನ್, ಹಿಂಗೆ ಸಲಹೆ.
ಹಾಂ ಹಾಂ
ಈಗ ಒಂದೇ ಸತಿ ನಾನು ಹಾಲು ಕರು ಶ್ರೀಮಂತ ಆಗ್ತೀನಿ ಅನ್ನೋದು ನಾವೇನು ಮಾಡೋಕ್ಕಾಗಲ್ಲ, ಬಟ್ ಈ ಥರದಿಂದ ಹೋಗ್ಬೇಕು ಅನ್ನೋದು ಅದೇ.
ಅದೇ ಅದ್ರ ತಕ್ಕಂಗೆ ಮೇಂಟೈನ್ ಮಾಡ್ಬೇಕು. ಕೆಲವ್ರು ಹೆಂಗೆ ಮಾಡ್ತಾರೆ, ಸಾಯಂಕಾಲ ಕಮ್ಮಿ ಬೆಳಿಗ್ಗೆ ಜಾಸ್ತಿ, ಬೆಳಿಗ್ಗೆ ಕಮ್ಮಿ ಸಾಯಂಕಾಲ ಜಾಸ್ತಿ ಮಾಡ್ತಾರಲ್ಲ, ಅದು ಹಂಗಾಗಲ್ಲ, ಒಂದೇ ಮೇಂಟೈನ್ ಮಾಡ್ಬೇಕು.
ಹಾಂ, <laughs> ಒಂದೇ ಮೇಂಟೈನ್ ಆಗ್ಬೇಕಪ್ಪ ಹಿಂಗೆ.
ಈಗ ಬಂಡವಾಳ ಹಾಕಿ ಮಾಲ್ ತೊಗೊಂಬಂದು ಕಟ್ಟಿ ನಾವು ಅಲ್ಲಿ ಹೋದ್ವಿ ಇಲ್ಲಿ ಹೋದ್ರೆ ಆಗಂಗಿಲ್ಲ.
ಹೌದು, ಹಂಗೆ ಜೋಪಾನ ಮಾಡಬೇಕು.
ಮಗು ಹೆಂಗೆ ಜೋಪಾನ ಮಾಡಿ ಹೆಂಗೆ ಜೋಪಾನ ಮಾಡ್ಕೋಬೇಕು. ಹಾಂ
ಹೋಗೋಣ. ಈಗ ಬೆಲೆ ಏನು ಹೇಳ್ತಾ ಇದ್ದೀ? ಸಮೀಪದ ಬೆಲೆ ಹೇಳೋಣ.
ಇದಕ್ಕೆ ಎಂಬತ್ತೈದು ಹೇಳ್ತೀವಿ ರೀ.
ಎಂಬತ್ತೈದು ಹೇಳ್ತಾ ಇದೀಯ ಅಣ್ಣ.
ಹಾಂ
ಸಮೀಪದ ಬೆಲೆ ಹೇಳಿದಾರಪ್ಪ, ಈಗ ಶ್ರೀನಾಥ್ ಹೇಳ್ತಾರಲ್ಲ ಹಂಗೆ.
ಎಂಬತ್ತೈದು ಹೇಳಿದ್ರೆ ಎಂಬತ್ತೈದು ಕೊಡ್ಲಿಲ್ಲ ರೀ, ಬರಲಿ ಹೆಚ್ಚು ಕಮ್ಮಿ ಕೊಡೋಣ, ಅದಕ್ಕೇನಿಲ್ಲ.
ಹಾಂ, ಕೊಡೋಣ.
ಒಂದೇ ಕಂಡೀಷನ್ ಯಾವಾರ ಹಾಕಲ್ಲ, ಹೆಚ್ಚು ಕಮ್ಮಿ ಕೊಡ್ತೀವಿ.
ಹಾಂ, ಆಯ್ತು ಆಯ್ತು ಆಯಿತು ಸಾವ್ಕಾರ, ಆಯ್ತು.
ಕಾಸು
ಅಂದರೆ ಇನ್ನೊಂದು ಜರ್ಮನ್ ಬ್ರೀಡು, ಇದು ತುಂಬ ಚೆನ್ನಾಗಿದೆ, ಕಾಂಪ್ಯಾಕ್ಟ್ ಇದೆ ಅಡರ್. ಇದ್ರ ಬಗ್ಗೆ ನಾ ಇದು ಅಂಥದ್ದಿಲ್ಲ, ನೋಡ್ತಾ ಇದ್ದರೆ ಕಾಂಪ್ಯಾಕ್ಟ್ ಅಡರ್ ಇರ್ತಕ್ಕಂಥದ್ದು German breed. Cross dot spot ಬರುತ್ತೆ. ನನಗೆ ಈ ಥರ ಹಸು ತುಂಬ ಜನ ಕೇಳ್ತಾರೆ, ವೈಟ್ ಪ್ಯಾಚ್ ವೈಟ್ ಇರೋದು ಬ್ಲ್ಯಾಕ್ ಸ್ಪಾಟ್ ಇರೋದು ಬೇಕಣ್ಣ ಅಂದ್ರೆ
ಇದು ಜನ ಜನ ಭಾಳ ಕೇಳಿ ಈ ಪ್ಯಾಚಿಗೆ ಮಾತ್ರ ಜನ ಭಾಳ ಕೇಳ್ತಾರೆ.
ಕೇಳ್ತಾರೆ. ಅದ್ರಾಗೂ ಜರ್ಮನ್ ಬ್ರೀಡಲ್ಲಿ.
ಇದು ಹಾಲು ಏನಪ್ಪ ಎಚ್ ಎಫ್ ಗಿಂತ ಜಾಸ್ತಿ ಬರುತ್ತೆ, ಇಲ್ಲ ನಂಗಿಲ್ಲ.
ಹಾಂ ಹಾಂ ಅಣ್ಣ, ಹಾಲಿಂದು ಇಳುವರಿ ಜಾಸ್ತಿನೇ ಜರ್ಮನ್ ಬ್ರೀಡಿಗೆ.
ಹಾಂ ಹಾಂ ಅವರು ಹದಿನಾಲ್ಕು ಅಂದ್ರೆ ಹದಿನಾಲ್ಕು ಬೇಡ, ಒಂದು ಹತ್ತಂತೂ ಖಾಯಂ ಬರ್ತಂತ ಭರೋಸೆ ಐತೆ.
ಹಾಂ,
ಹಾಂ
ಓಕೆ ಓಕೆ. ಸೂಲು ಹಲ್ಲಲ್ಲಿ ಏನಿತ್ತಣ್ಣ?
ಈಗ ಆರಲ್ಲ.
ಆರಲ್ಲು ಕಸು ಐತಿ, ಇನ್ನು ಒಳ್ಳೆ ಕಸು ಐತಿ, ಇನ್ನು ಶೇ ಇನ್ನು ಹತ್ತು ದಿವಸ.
ಹಾಂ ಐ ಇನ್ನೊಂದು ಹದಿನೈದು ಸಾವಿರ ಟೈಮ್ ಐತ್ರಿ. ಹಾಂ
ಓಕೆ. ಬಷಾ ಸಾಹೇಬರು ಇಂಥ ನನಗೂ ಸರ್ಪ್ರೈಸ್ ಕೊಟ್ಟಿದ್ದಾರೆ. ಹಿಂಗೆ ಸಖತ್ತಾಗಿರೋ ಹಸುಗಳು ತ ಇನ್ನು ಎರಡು ಇದ್ವು ಅಂತೆ, ಸೋಲ್ಡ್ ಔಟ್ ಆಗಿದ್ದಾವೆ.
ಇನ್ನೂ ಎರಡು ಬೆಳಿಗ್ಗೆ ಕೊಟ್ಟಿರಿ, ನೀವು ಕರ್ಸಿ ನೀವು ಬರಲಿಲ್ಲ.
ನನಗೆ ಫೋನ್ ಮಾಡಿದರು, ನಾನು ಸ್ವಲ್ಪ ನನ್ನ ಇದರಲ್ಲಿ ಬ್ಯುಸಿ ಇದ್ದೆ, ಹಾಗಾಗಿ ನಾನು ಬರೋಕ್ಕಾಗಲಿಲ್ಲ.
ಹ್ಞೂ ನೀವೆಲ್ಲ ಬಿಜಿ ಯಾರು ಸುಮ್ ಕಾದ್ವಿ. ಹಾಂ
ಈವ್ನಿಂಗ್ ಬಂದಿದ್ದೀನಿ, ಈವ್ನಿಂಗ್ ಬಂದರೂ ಕೂಡ ಹಸು ನೋಡು.
ಮೇಯಕಪ್ಪ ಎಲ್ಲಾರು ಬಿಡ್ಲಿ.
ಹೌದು, ಹೆಂಗಿದೆ ಲೊಕೇಶನ್?
ಹಾಂ
ಹಸು ನಿಂತಿರೋ ಸ್ಟೈಲು, ಬ್ಯಾಕ್ಗ್ರೌಂಡು, ಏ ಸೂಪರ್. ಬಸದ ಬೆಲೆ ಏನು ಕಟ್ತಾ ಇದ್ದೀರಾ ಬಸದ?
ಇದಕ್ಕೆ ಬೆಲೆ ಒಂದು ಹತ್ತು ಹೇಳ್ತೀವಿ ರೀ.
ಒಂದು ಹತ್ತು.
ಹಾಂ
ಸ್ನೇಹಿತರೆ, ಅವರು ಹೇಳಿದ ರೇಟ್ ಏನಿಲ್ಲಪ್ಪ, ನೀವು ಬಂದಾಗ ಮಾತಾಡ್ಕೊಂಡು ಹೋಗ್ಬೇಕು.
ನಾವು ಬೆಲೆ ಹೇಳಿದ ಕೂಡ್ಲೇನು ನೋಡಿ ಬೆಲೆ ಎಷ್ಟು ಹೇಳಿದ್ರಪ್ಪ ಹೆದರೋದು ಬೇಡ, ಬರಲಿ ಇದ್ರಿಗೆ ಬಂದ ಮೇಲೆ ಕೊಡ್ತೀರಿ ಹೆಚ್ಚು ಕಮ್ಮಿ.
ಹಾಂ ಹಾಂ, ಅವರು ಕ್ಯಾಲ್ಕುಲೇಷನ್ ಹಾಕಿರ್ತಾರೆ ನಮಗೂ ಉಳಿಲಿ ಅಂತ.
ಹಾಂ
ಬಟ್ ನಾನು ಅವ್ರಿಗೆ ಹೇಳಿರ್ತೀನಿ, ಬಂದಾಗ ಆಸೆ ಇಟ್ಕೊಂಡು ಬಂದರೆ ಹುಡುಗರು ಬಂದಾಗ ಒಂದು ಒಳ್ಳೆ ರೇಟ್ ಹಾಕ್ಕೊಡಿ ಅಂಥೇಳಿ. ಸರಿ ಬಸದ, ಇನ್ನು ಕ್ರಾಸ್ ಜರ್ಸಿ ಇದಾವ?
ರಾಸು ಜರ್ಸಿ ಇಲ್ಲ ರೀ ಸರ್, ಇಲ್ಲ ಬಂದಿಲ್ಲ, ಯಾವಿಲ್ಲ.
ಪ್ಯೂರ್ ಜರ್ಸಿ, ಪ್ಯೂರ್ ಜರ್ಸಿ ಇಲ್ಲ ಯಾವಿಲ್ಲ? ತುಂಬ ಜನ ಜರ್ಸಿ ಹಸು ಕೇಳ್ತಿದ್ದಾರೆ.
ಹೌದಾ?
ಹಾಂ, ಜರ್ಸಿ ಕೇಳ್ತಿದ್ದಾರೆ, ನೋಡೋಣ ಏನಾರಿದ್ರೆ.
ತೊಗೊಂಬರೋಣ ತೊಗೊಂಬರೋಣ. ಹಾಂ ತೊಗೊಂಬರೋಣ ತೊಗೊಳ್ರಿ.
ಆಮೇಲೆ ಸಾಯಿವಾಲು ಎಚ್ ಎಫ್ ಮಿಕ್ಸ್.
ಬೆಳಿಗ್ಗೆ ನಿಮ್ಗೆ ಫೋನ್ ಹಚ್ಚಿದ ಜರ್ಸಿನೇ ಇದ್ದು ನನ್ನ ಕಡೆಗೆ ಎರಡು.
ಹೌದಾ?
ಹಾಂ.
ಹಾಲಿನಾರ ಏನು ಚಂದ ಕಾಣ್ತಿತ್ತಿದ್ರೆ ಗೊತ್ತಾ? ಮೇಲೆ ಅಂದರೆ ಸುಮ್ಮನೆ ಅದೇ ನಾನು ನೋಡ್ದೆ. ಜರ್ಮನ್ ಚೆನ್ನಾಗಿದೆ, ಆರಲ್ಲಿಂದಾದರೂ ಕೂಡ ಕಸು ಚೆನ್ನಾಗೈತೆ ಕಣ್ರಿ ಇದು. ಚಂದ ಮೇಂಟೈನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದೇ. ಓಕೆ ದಾದಾ, ಇಂಥ ಹಸುಗಳಂದ್ರೆ ಯಾರೂ ಬಿಡಲ್ಲ, ವೀಡಿಯೋ ಮಾಡೋರಿಗೂ ಖುಷಿ ಅನಿಸ್ತತೆ. ಹತ್ರ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ.